ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ದಕ್ಷಿಣಾಮ್ನಾಯ ಶೃಂಗೇರಿ ಶ್ರೀ ಶಾರದಾ ಪೀಠದ ಅಂಗಸಂಸ್ಥೆಯಾದ ಅಹಂ ಬ್ರಹ್ಮಾಸ್ಮಿಯು ಧರ್ಮ ಎಂಬ ಸರಣಿಯ ಎರಡನೇ ಸಂಚಿಕೆಗೆ ನಿಮ್ಮನ್ನೆಲ್ಲರನ್ನೂ ಸ್ವಾಗತಿಸುತ್ತಿದೆ. ನಮ್ಮೊಂದಿಗೆ ಮಾತನಾಡಲಿದ್ದಾರೆ ವಿದ್ವಾನ್ ಶ್ರೀ ಪವನ್ ಕಿರಣಗೆರೆ ಅವರು. ನಮಸ್ತೆ ಗುರುಗಳೇ.
ನಮಸ್ತೆ.
ಹಿಂದಿನ ಸಂಚಿಕೆಯಲ್ಲಿ ನಾವು ಯುವಕರಿಗೆ ಸಾಮಾನ್ಯವಾಗಿ ಹಿಂದೂ ಧರ್ಮದ ಬಗ್ಗೆ ಇರುವ ಪ್ರಶ್ನೆಗಳು, ಸಂಶಯ ಇದ್ರ ಬಗ್ಗೆ ಮಾತನಾಡಿದ್ವಿ. ಹಾಗೆ ಈ ಒಂದು ಧರ್ಮ ಎನ್ನುವ ಬಗ್ಗೆ ಇರುವಂತಹ ಹಲವಾರು ಸಂದೇಹಗಳನ್ನ ನೀವು ಎಷ್ಟು ಚೆನ್ನಾಗಿ ವಿವರಿಸಿದ್ರಿ. ಈ ಸಂಚಿಕೆಯಲ್ಲಿ ನೀವು ಕೊನೆಯಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ, ಧರ್ಮ ಅಂದ್ರೆ ಏನು ಅಂತ ಮೊದಲು ತಿಳ್ಕೋಬೇಕು, ಆಮೇಲೆ ಅನುಸರಿಸ್ಬೇಕು.
ಸತ್ಯ.
ಧರ್ಮದ ಉಗಮದ ಅರಿವಿನ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ ಆಸೆ ಗುರುಗಳೇ.
ಹಾ.
ಮೊದಲ ಪ್ರಶ್ನೆ, ಹಿಂದೂ ಧರ್ಮ ಅಥವಾ ಸನಾತನ ಧರ್ಮ ಅಂತ ತೆಗೆದುಕೊಂಡ್ರೆ ಇಲ್ಲಿ ಹಲವಾರು ಆಚರಣೆಗಳಿವೆ, ತರಹೇವಾರಿ ದೇವತೆಗಳಿದ್ದಾರೆ. ಈಗ ಧರ್ಮ ಅನ್ನೋ ಒಂದು ಶಬ್ದದ ಅರ್ಥ ನೋಡಿದ್ರೆ ಡಾಕ್ಟರ್ DV ಗುಂಡಪ್ಪನವರು ಅವರ ಒಂದು ಪುಸ್ತಕದಲ್ಲಿ ಬೆಂಕಿಯ ಗುಣ ಸುಡುವುದು, ಸುಡುವುದು ಬೆಂಕಿಯ ಧರ್ಮ ಅಂತ ಈ ರೀತಿಯಾಗಿ ವಿವರಣೆ ಕೊಟ್ಟಿದ್ದಾರೆ. ಇನ್ನ ನಾವು ಧರ್ಮಶಾಸ್ತ್ರದ ಇತಿಹಾಸ ಅನ್ನೋ ವಾಲ್ಯೂಮ್ಗಳ ಮಹಾಮಹೋಪಾಧ್ಯಾಯ PV Kane ಅವ್ರದ್ದು ನೋಡಿದ್ರೆ ಒಂದು ಇಡೀ ಚಾಪ್ಟರ್ನ ಅವರು ಧರ್ಮ ವ್ಯಾಖ್ಯಾನ ಮಾಡೋದ್ರ ಬಗ್ಗೆನೆ ಕೊಟ್ಟಿದ್ದಾರೆ. ಈ ಧರ್ಮ ಅಂದ್ರೆ ಏನು, ಇದರ ಮೂಲ ಏನು, ಹಿಂದೂ ಧರ್ಮ ಇದರ ಉಗಮ ಯಾವುದು ಗುರುಗಳೇ?
ಮೊದಲನೇದಾಗಿ ಧರ್ಮ ಮತ್ತು ಹಿಂದೂ ಧರ್ಮ. ಧರ್ಮ ಅನ್ನೋದು ನೀವು DVG ಅವರ ಒಂದು ಒಳ್ಳೆಯ ಉದಾಹರಣೆಯನ್ನು ತಕೊಂಡ್ರೆ, ಅವ್ರು ಹೇಳಿದ ಹಾಗೆ ಬೆಂಕಿಗೆ ಸುಡುವುದು ಧರ್ಮ, ಗಾಳಿಗೆ ಬೀಸುವುದು ಧರ್ಮ, ನೀರಿಗೆ ಹರಿಯುವುದು ಧರ್ಮ.
ಧರ್ಮ.
ಹೀಗೆ ಧರ್ಮ.
ಹ್ಮ್ ಹ್ಮ್
ಧರ್ಮ ಅಂದ್ರೆ ಗುಣಧರ್ಮ ಅಂತ, ಅಂದ್ರೆ ಸ್ವಭಾವ ಅನ್ನುವುದೇ ಧರ್ಮ ಅಂತ ಗುಣವಾಗ್ತದೆ.
ಹ್ಮ್
ಆದ್ರೆ ನಾವು ಧರ್ಮದ ದೃಷ್ಟಿಕೋನವನ್ನು ತುಂಬಾ ವಿಶಾಲವಾಗಿಸಿದ್ದೇವೆ, ಉದಾತ್ತವಾಗಿಸಿದ್ದೇವೆ.
ಹ್ಮ್ ಹ್ಮ್
ನಮ್ಮ ಧರ್ಮದ ಕಲ್ಪನೆ, ನಮ್ಮ ಧರ್ಮದ ಶ್ರದ್ಧೆ ಇದು ತುಂಬಾ ವಿಸ್ತಾರವಾದ.
ಹ್ಮ್ ಹ್ಮ್
ಎಲ್ಲಿ ಸಮಸ್ಯೆ ಆಯಿತು ಅಂತ ಕೇಳಿದ್ರೆ, ಮ್ಯಾಕ್ಸ್ ಮುಲ್ಲರ್ ಅಂತವರು ನಮ್ಮ ವೇದಗಳಿಗೆ ಭಾಷ್ಯ ಬರೀತೇನೆ ಅಂತ ಹೊರಟಾಗಲೇ ಅಲ್ಲೇ ಎಲ್ಲ ಕೆಟ್ಟಿದೆ.
ಹ್ಮ್ ಹ್ಮ್
ತುಂಬಾ ತಡವಾದ ಮೇಲೆ ಅವರಿಗೆ ಜ್ಞಾನೋದಯ ಆಗಿದೆ.
ಹ್ಮ್
ಆಗ ಅದು ಸಾಧ್ಯ ಇಲ್ಲ ಅಂತ ಹೇಳಿದ್ರು, ಇನ್ನೇನೇನೋ ಮಾಡುವುದಕ್ಕೆ ಹೊರಟರು.
ಹ್ಮ್
ಆದ್ರೆ ಅದನ್ನೇ ತಗೊಂಡು ಅಲ್ಲಿ ಏನು ಮಾಡಿದ್ರು, ಧರ್ಮ ಅಂದ್ರೆ ರಿಲಿಜನ್ ಅಂತ ಮಾಡಿ ತೋರಿಸಿ.
ಹ್ಮ್
ಧರ್ಮ ಅನ್ನೋದು ರಿಲಿಜನ್ ಅಲ್ಲ.
ಹ್ಮ್
ಇದು ಮೊದಲ ದೊಡ್ಡ ಸಮಸ್ಯೆ ಆದದ್ದು ಅಲ್ಲಿಂದ. ಹಿಂದೂ ರಿಲಿಜನ್ ಅನ್ನುವಂತ ಒಂದು ಸಮಾನಾರ್ಥಕ ಪದವನ್ನು ಇಂಗ್ಲಿಷ್ನಲ್ಲಿ ನಾವು ಕೊಡುವ ಮೂಲಕ ತುಂಬಾ ಎತ್ತರದಲ್ಲಿದ್ದ ಧರ್ಮವನ್ನು ಪತನ ಮಾಡಿದ್ದೇವೆ, ಧರ್ಮವನ್ನು ತುಂಬಾ ಪಾತಾಳಕ್ಕೆ ಇಳಿಸಿಬಿಟ್ಟಿದ್ದೇವೆ.
ಹ್ಮ್ ಹ್ಮ್
ಅದು ಮೊದಲ ದೊಡ್ಡ ತಪ್ಪು ನಮ್ಮ ಕಡೆಯಿಂದ ಆದದ್ದು.
ಹಾ.
ಅಲ್ಲಿಂದ ನಡೆದ ತಪ್ಪು ಕಾರಣವಾಗಿ ಇವತ್ತಿಗೂ ಅದರ ಬಗ್ಗೆ ಅರಿವು ತಿಳಿಯದೇ ಇರುವ ಹಾಗೆ ಆಗಿದೆ.
ಹ್ಮ್
ಹಿಂದೂ ಧರ್ಮ ಅನ್ನುವ ಹಿಂದೂ ಅನ್ನುವ ಶಬ್ದದ ಬಗ್ಗೆ ತುಂಬಾ ಸಾಕಷ್ಟು ಚರ್ಚೆಗಳಿದೆ.
ಹಾ.
ಸಿಂಧುವಿಂದ ಹಿಂದೂ ಆಯಿತು, ಸಕಾರ ಬಾರದೇ ಇರುವವರು ಹಕಾರದಿಂದ ಹಿಂದೂ ಮಾಡಿದ್ರು, ಹಿಂದೂ ಇಂಡಿಯಾ ಆಯಿತು, ಹಿಂದ್ ಅನ್ನೋದು ಇಂಡ್ ಆಯಿತು, ಇಂಡಸ್ ಆಯಿತು, ಅದರಿಂದ ಇಂಡಿಯಾ ಆಯಿತು. ಹೀಗೆಲ್ಲ ಬೆಳವಣಿಗೆ ನಾವು ಇತಿಹಾಸವನ್ನು ಗಮನಿಸ್ತೇವೆ. ನಮಗದ್ರ ಹೆಸರಿನಿಗಿಂತಲೂ ಪ್ರಧಾನವಾಗಿ ನೀವು ಹೇಳಿದ ತುಂಬಾ ಒಳ್ಳೆಯ ಶಬ್ದವನ್ನು ಬಳಸಿದ್ರಿ, ಸನಾತನವಾದ ಧರ್ಮ. ನಾವು ಇಡೀ ಸಮಗ್ರವಾಗಿ ಭಾರತ ಆಚರಿಸ್ತಾ ಇರುವ ಧರ್ಮ ಸನಾತನವಾದ ಧರ್ಮ. ಸನಾತನ ಅನ್ನುವ ಶಬ್ದಕ್ಕೆ ನಿತ್ಯ ಅಂತ ಅರ್ಥ. ಅಂದ್ರೆ ಅನಿತ್ಯ, ಅದಕ್ಕೆ ಸಾವಿಲ್ಲದೆ ಇರುವಂತಹ ಒಂದು ಅದು ಕ್ಷಣದಲ್ಲಿ ಇದ್ದು ಹೋಗುವ ಕೃತಕವಾದ್ದಲ್ಲ, ತಾತ್ಕಾಲಿಕವಾದ್ದಲ್ಲ, ಸತ್ಯನಿತ್ಯವಾದದ್ದು, ಸದಾ ಕಾಲವೂ ಇರುವಂತದ್ದು. ಸದಾ ಕಾಲ ಇರ್ತದೆ ಅಂದ್ರೆ ಏನರ್ಥ? ನಾನು ಹುಟ್ಟುವ ಮೊದಲೂ ಇದ್ದು, ನಾನು ಇರುವಾಗಲೂ ಇದ್ದು, ನಾನು ಸತ್ತ ಮೇಲೂ ಇರಬಹುದಾದ್ದು ನಿತ್ಯ. ಇದು ಧರ್ಮ. ಧರ್ಮ ಅನ್ನೋದಕ್ಕೆ ನಮ್ಮ ಪ್ರಧಾನವಾದ ವ್ಯಾಖ್ಯಾನ. ತುಂಬಾ ವ್ಯಾಖ್ಯಾನಗಳುಂಟು. ಸರ್ವಶ್ರೇಷ್ಠ ಅಂತ ಒಪ್ಪಿಕೊಂಡ ವಿದ್ವಾಂಸರು ಒಪ್ಪಿಕೊಂಡಂತಹ ಒಂದು ಭಾಷ್ಯಕಾರರೆಲ್ಲ ಒಪ್ಪಿದ ವ್ಯಾಖ್ಯಾನ ನಿಮ್ಗೆ ಗೊತ್ತಿರುವಂತದ್ದು ಧಾರಣಾತಿಥಿ ಧರ್ಮ ಮಿಥ್ಯಾ. ನಮ್ಮನ್ನು ಆಧರಿಸಿ ಹಿಡಿಯುವುದು ಧರ್ಮ. ತುಂಬಾ ಸರಳ ಅರ್ಥ. ನಾವು ಜಾರದೇ ಇದ್ದ ಹಾಗೆ, ನಮ್ಮನ್ನು ಬೀಳದೇ ಇದ್ದ ಹಾಗೆ ಹಿಡಿದಿಟ್ಟುಕೊಳ್ಳುವುದು ಧರ್ಮ. ಅದನ್ನು ಕ್ಯಾರೆಕ್ಟರ್ ಅಂತ ಬೇಕಾದ್ರೂ ಕರೀರಿ, ಅದನ್ನು ಕಂಡಕ್ಟ್ ಅಂತ ಬೇಕಾದ್ರೂ ಕರೀರಿ, ಅದನ್ನು ನೀವು ಕಲ್ಚರ್ ಅಂತ ಬೇಕಾದ್ರೂ ಕರೀರಿ, ಅದನ್ನು ಪರ್ಸನಾಲಿಟಿ ಅಂತ ಬೇಕಾದ್ರೂ ಇಂಗ್ಲಿಷ್ ನಲ್ಲಿ 1000 ಶಬ್ದಗಳಿಂದ ವರ್ಣಿಸಬಹುದು. ಅಂದ್ರೆ ನಾನು ಜಾರದೇ ಇದ್ದ ಹಾಗೆ ನನ್ನಲ್ಲಿರುವಂತಹ ಒಂದು ಶ್ರದ್ಧೆ, ನನ್ನಲ್ಲಿರುವಂತಹ ಒಂದು ಗುಣ, ನನ್ನಲ್ಲಿರುವಂತಹ ಒಂದು ಚಾರಿತ್ರ್ಯ, ನನ್ನಲ್ಲಿರುವಂತಹ ಒಂದು ಧಾರ್ಮಿಕ ಪ್ರಜ್ಞೆ, ಅಥವಾ ಧಾರ್ಮಿಕವನ್ನು ಬಿಡುವ ನನ್ನಲ್ಲಿರುವಂತಹ ಒಂದು ಪ್ರಜ್ಞೆ, ಅದು ಸ್ಥಾಯಿಯಾಗಿ ಉಳಿಸುವಂತದ್ದು ಧರ್ಮ. ತುಂಬಾ ಸರಳವಾದ ಉದಾಹರಣೆ ಅಂದ್ರೆ, ಒಂದು ಬಾಳೆಯ ಕೊನೆ ಇದೆ, ಅದಕ್ಕೆ ನಾವು 10 ಜನ ಇದ್ದೇವೆ, ಯಾರದ್ದೋ ಬಾಳೆಯ ಕೊನೆ, ಯಾರೂ ಕೈ ಹಾಕುವುದಿಲ್ಲ. ಯಾಕೆಂದ್ರೆ 10 ಜನ ನೋಡ್ತಾ ಇದ್ದಾರೆ. ಎಲ್ಲರೂ ಇರುವಾಗ ಪ್ರತಿಯೊಬ್ಬರೂ ಸಜ್ಜನರೇ. ಯಾರೂ ಇಲ್ಲದೆ ಇರುವಾಗ ಒಂದು ಬಾಳೆ ಕೊನೆ ಇದ್ರೆ ಹಸಿದ ಹೊತ್ತಿನಲ್ಲಿಯೂ ನಾವು ಕೈ ಹಾಕ್ತೇವಾ ಇಲ್ವಾ ಅಂತ ಡಿಸೈಡ್ ಮಾಡುವುದು ಧರ್ಮ. ಯಾರು ಇಲ್ಲದೆ ಇದ್ದಾಗ್ಲೂ ನಾನು ಕೈ ಹಾಕಬಾರದು, ಅದು ಇನ್ನೊಬ್ಬರದ್ದು ಅನ್ನೋ ಆಸ್ಥೆಯ ಪ್ರಜ್ಞೆ ಇದ್ರೆ ಅದು ಧರ್ಮ. ಧರ್ಮಕ್ಕೆ 10 ಲಕ್ಷಣಗಳನ್ನು ಹಾಗೆ ಕರೆದದ್ದು: ಧೃತಿ, ಕ್ಷಮ, ಆಸ್ಥೇಯ, ಶೌಚ, ಇಂದ್ರಿಯ ನಿಗ್ರಹ, ಧೀರ್ವಿದ್ಯಾ, ಸತ್ಯಮ, ಕ್ರೋಧ, ದಶಕಂ ಧರ್ಮ ಲಕ್ಷಣಂ ಅಂತ ಕರೆದದ್ದು ನಮ್ಮಲ್ಲಿರುವಂತ ಪ್ರಜ್ಞೆಗಳಿಗಾಗಿ. ನಮ್ಮ ಇಡೀ ಸಮಗ್ರ ಧರ್ಮದ ಕಲ್ಪನೆ ಇರುವುದು ವೇದಗಳನ್ನು ಅವಲಂಬಿಸಿ, ವೈದಿಕವಾದ ಮಾರ್ಗವನ್ನು ಅವಲಂಬಿಸಿ. ವೇದ ಅನ್ನುವುದೇ ನಮಗೆ ಇಡೀ ಸಮಗ್ರವಾದಂತಹ ಒಂದು ಧರ್ಮದ ತಳಹದಿ. ಆದ್ರಿಂದ ಧರ್ಮ ಪ್ರಜ್ಞೆ ಅನ್ನೋದು ವೇದ ಪ್ರಜ್ಞೆ, ವೇದ ಪ್ರಜ್ಞೆಯೇ ಧರ್ಮ ಪ್ರಜ್ಞೆ. ಆದ್ರಿಂದ ಆ ವೇದಗಳನ್ನೇ ತಿಳಿಯದೇ ಇದ್ದವರು ವೇದವನ್ನು ಹಿಂದೂ ಅಂತ ಕರೆದ್ರು, ಸಿಂಧು ಅಂತ ಕರೆದ್ರು, ಸಿಂಧು ನಾಗರಿಕತೆ ಅಂತ ಕರೆದ್ರು. ಹಾಗಾಗಿ ಸಮಗ್ರವಾಗಿ ನಮಗೆ ಧರ್ಮ ಅಂತ ಕರೀಬೇಕಿದ್ರೆ ಧರ್ಮ ಮತ್ತು ವೇದಗಳನ್ನು ಪ್ರತ್ಯೇಕಿಸುವುದಕ್ಕಾಗುವುದಿಲ್ಲ. ವೈದಿಕತೆಯೇ ಧರ್ಮ, ಧರ್ಮ.
ವೈದಿಕತೆ ಗುರುಗಳೇ, ನೀವು ಹೇಳಿದ್ರಿ ವೇದ ಧರ್ಮ, ವೈದಿಕ ಧರ್ಮ.
ಧರ್ಮ.
ನಮ್ಮ ಯುವಕರಿಗೆ ನೀವು ಇದ್ ಹೇಳಿದ ತಕ್ಷಣ ನಾವು ಮಾಡೋ ಮೊದ್ಲು ಕೆಲ್ಸ ಅಂದ್ರೆ ಗೂಗಲ್ ಹೋಗೋದು.
ಈಗ ಗೂಗಲ್ಗೆ ಹೋದ್ರೆ ಅಲ್ಲಿ ಬರುವಂತ ಮಾಹಿತಿ ಪ್ರಕಾರ ಅಥವಾ ಎಷ್ಟೊಂದು ನಾವು ಬೇರೆ ಬೇರೆ ಕಡೆಯಿಂದ ಓದಿರೋ ಹಾಗೆ ವೈದಿಕ ಧರ್ಮಕ್ಕಿಂತ ಮುಂಚೆಯೇ ಭಾರತದಲ್ಲಿ ಎಷ್ಟೊಂದು ಆದಿ ಭಾರತೀಯರು ಇದ್ರು. ಅವರೆಲ್ಲ ಈ ಕಾಡಿನಲ್ಲಿ ವಾಸವಾಗಿತ್ಕೊಂಡು ಅವರು ಈ ಪ್ರಕೃತಿಯಲ್ಲಿ ಸಾಮಾನ್ಯವಾಗಿ ಉಂಟಾಗುವಂತ ರಭಸ ಇತ್ಯಾದಿ ಆ ಫೋರ್ಸಸ್ಗೆ ಒಂದೊಂದು ರೂಪ ಕೊಟ್ರು. ಆ ರೂಪಗಳನ್ನ ನಂತರ ಬಂದ ಈ ಒಂದು ಪಂಗಡ ಆ ರೂಪಗಳಿಗೆ ಒಂದೊಂದು ಹೆಸರು ಕೊಟ್ಟು, ಉದಾಹರಣೆಗೆ ದುರ್ಗಾ, ನರಸಿಂಹ, ಹೀಗೆ ಒಂದೊಂದಕ್ಕೆ ಒಂದೊಂದು ಹೆಸರು ಕೊಟ್ಟು ವೈದಿಕ ಧರ್ಮದ ದೇವತೆಗಳನ್ನಾಗಿ ಮಾಡ್ಕೊಂಡ್ಬಿಟ್ರು ಅಂತ. ಅಷ್ಟೇ ಯಾಕೆ, ನಮ್ಮ ತುಳುನಾಡಿನ ಪ್ರಸಿದ್ಧವಾದ ಕಾಂತಾರ ಚಿತ್ರ ಯಾವ್ದು ಬಂತೋ ಅದ್ ಬಂದ ಮೇಲೆ ಕೂಡ ಈ ಭೂತಾರಾಧನೆ ಅಂತ ಏನಿದೆ ಇದು ಹಿಂದೂ ಧರ್ಮದ ಭಾಗವೇ ಅಲ್ಲ ಅಂತ ಎಷ್ಟೊಂದ್ ಜನ ಸೊಲ್ಲೆತ್ತಿದ್ದನ್ನು ನಾವು ನೋಡಿದ್ದೇವೆ. ಇದರ ಬಗ್ಗೆ ನೀವೇನ್ ಹೇಳ್ತೀರಿ?
ಹೊರಗಿನವರು ಬಂದು ವೇದಗಳ ಧರ್ಮವನ್ನು ಹುಟ್ಟು ಹಾಕಿದ್ರು. ಇಲ್ಲ, ಅದಕ್ಕಿಂತ ಮೊದಲು ಆದಿವಾಸಿಗಳು ಅನಿಸಿಕೊಂಡ, ಮೂಲ ನಿವಾಸಿಗಳು ಎನಿಸಿಕೊಂಡವರು ಇದ್ರು. ಅವ್ರು ಯಾವುದೋ ಆಚರಣೆಗಳನ್ನು ಮಾಡ್ತಾ ಇದ್ರು. ಅದನ್ನು ನಾವು ವೈದಿಕವಾಗಿ ಟ್ರಾನ್ಸ್ಫಾರ್ಮ್ ಮಾಡಿದ್ವು ಅಂತ. ಅಂದ್ರೆ ಅದನ್ನು ಈಗ ಪಾಸ್ಪೋರ್ಟ್ ವೀಸಾವನ್ನು ಕೊಟ್ಟು ಒಂದು ಆಧಾರ್ ಕಾರ್ಡ್ ಕೊಟ್ಟು ಸಿಟಿಸನ್ಶಿಪ್ ಕೊಟ್ಟ ಹಾಗೆ ಮಾಡಿದ್ದೇವೆ ಅಂತ ನೀವು ಹೇಳ್ತಾ ಇದ್ದೀರಿ.
ಕೊಟ್ಟಿದ್ದು.
ಅಂದ್ರೆ ಈಗ ಹುಟ್ಟುವ ಒಂದು ಜಿಜ್ಞಾಸೆ.
ಹೌದು ಹೌದು.
ನಾನು ಹೇಳುವುದನ್ನು, ನಾವು ವೇದಗಳು ಹೇಳುವುದನ್ನು, ನಮ್ಮ ಇತಿಹಾಸ ಹೇಳುವುದನ್ನು ಬಿಟ್ಟು ಕೂಡ ಮ್ಯಾಕ್ಸ್ ಮುಲ್ಲರ್ ಹೇಳಿದ್ದನ್ನೇ ನಾವು ತೆಗೆದುಕೊಂಡ್ರು ಕೂಡ ಅವನೇ ಹೇಳ್ತಾನೆ ವೇದಗಳಿಗೆ ಒಂದು ಕನಿಷ್ಠ 6-7 ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ.
ಹ್ಮ್ ಹ್ಮ್ ಇತಿಹಾಸ.
ನೀವು ಹೇಳುವ ಎಲ್ಲ ಉಳಿದ ಇತಿಹಾಸಗಳು 3000 ವರ್ಷದನ್ನು ಮಾತ್ರ ಮಾತಾಡ್ತದೆ, ಅದರ ಹಿಂದಿನದನ್ನು ಮಾತಾಡೋದಿಲ್ಲ.
ಹ್ಮ್
ಅಂದ್ರೆ ಮೂಲ ನಿವಾಸಿಗಳು ಅಂತ ನಾವು ಕಲ್ಪಿಸುವವರು 3000 ವರ್ಷಗಳಿಂದ ಈಚೆಗಾದ್ರೆ ಅದಕ್ಕಿಂತ ಒಂದು 4000 ವರ್ಷಗಳ ಹಿಂದೆ ವೇದ ಇತ್ತು ಅಂತ ಅವನೇ ಹೇಳ್ತಾನೆ.
ಹ್ಮ್ ಹಿಂದೆ.
ನನ್ನನ್ನು ಕೇಳಿದ್ರೆ ಅದಕ್ಕಿಂತಲ್ಲ ಸಾವಿರ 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 ವರ್ಷಗಳ ಹಿಂದೆ ವೇದ ಇತ್ತು.
ಹ್ಮ್
ಯಾಕಂದ್ರೆ ಅಪೌರುಷೇಯವಾದ ವೇದಗಳಿಗೆ ತಂದೆ ಇಲ್ಲ, ಅದು ಯಾರು ಹುಟ್ಟಿಸಿದ್ದಲ್ಲ.
ಹ್ಮ್ ಹ್ಮ್
ಆದ್ರೆ ಅವರದ್ದನ್ನೇ ನಿಮಗೆ ಹೇಳುವ ಫ್ಯಾಕ್ಟ್ಸ್ ಗೂಗಲ್ ಅನ್ನೇ ತೆಗೆದುಕೊಂಡ್ರೆ, ಗೂಗಲ್ ಫ್ಯಾಕ್ಟ್ ಕೇಳಿದ್ರೆ ಮ್ಯಾಕ್ಸ್ ಮುಲ್ಲರ್ ಹೇಳಿದ 7000 6000 ವರ್ಷವನ್ನು ತೆಗೆದುಕೊಂಡ್ರು ಕೂಡ ನೀವು ಹೇಳಿದಂತ ಈ ಇತಿಹಾಸ ಸುಳ್ಳಾಗ್ತದೆ.
ಹ್ಮ್ ಹ್ಮ್ ಹಾ ಹ್ಮ್
ಇನ್ನೊಂದು, ಅವರು ಅದನ್ನು ಚೇಂಜ್ ಮಾಡಿದ್ರು, ಇವರು ಇದನ್ನು ಚೇಂಜ್ ಮಾಡಿದ್ರು ಅನ್ನೋದಕ್ಕಿಂತಲೂ ವೇದಗಳು ಸಮಗ್ರ, ವೇದ ಅನ್ನೋದು ನಿಮ್ಗೆ ಗೊತ್ತಿದೆ.
ಹ್ಮ್ ಹ್ಮ್
ವೇದ ಅನ್ನೋ ಶಬ್ದ ಹುಟ್ಟಿಕೊಂಡದ್ದೇ ವೇದದ ನಿಷ್ಪತ್ತಿಯೇ ವಿದ್ ಧಾತುವಿನಿಂದ.
ವಿದ್. ಹ್ಮ್
ವಿದ್ ಅಂದ್ರೆ ತಿಳಿ ಅಂತ, ಅರಿ ಅಂತ.
ಹಾ ಹ್ಮ್
ಯಾರು ವೇದಗಳ ಬಗ್ಗೆ ಮಾತಾಡಬೇಕು ಅಂತಿದ್ದೀರೋ ನಿಮಗಿರುವ ಮೊದಲ ಅರ್ಹತೆ ವೇದಗಳನ್ನು ತಿಳಿಯುವುದು.
ಹ್ಮ್ ತಿಳಿ. ಹ್ಮ್
ಈಗ ಹೇಗಾಗಿದೆ ಅಂತ ಕೇಳಿದ್ರೆ, ನೋಡದೇ ಇದ್ದದ್ದನ್ನು ಪ್ರಶ್ನಿಸುವವನು ಬುದ್ಧಿವಂತ ಅಂತ ಆಗಿದೆ. ಅದು ಬಹಳ ಸುಲಭದ ವಿಷಯ. ನನಗೆ ನಿಮ್ ಬಗ್ಗೆ ಏನೂ ಗೊತ್ತಿಲ್ಲ, ನೀವು ನಡ್ಕೊಂಡು ಹೋಗುವಾಗ ನಿಮ್ಮನ್ನು ವಿಮರ್ಶಿಸುವುದು ಸುಲಭ.
ಹ್ಮ್ ಸುಳ್ಳು.
ವಿಮರ್ಶೆ ಅನ್ನೋದು ಕೂಡ ವಿಮೃಶ, ಅದನ್ನು ತಿಳಿದು ನೋಡುವಂತಲೇ ಇರುವುದು.
ಹ್ಮ್ ಓ.
ತಿಳಿದು ನೋಡ್ಬೇಕಿದ್ರೆ ನಾನು ಮೊದಲು ತಿಳಿಬೇಕು. ನಾನು ತಿನ್ನದೇ ವಿಮರ್ಶೆ ಮಾಡುವ, ನಾನೊಂದು ಹೋಟೆಲಿಗೆ ಹೋಗದೆ ಹೋಟೆಲ್ ಅನ್ನು ವಿಮರ್ಶೆ ಮಾಡುವ ಸಾಧ್ಯತೆಗಳಿಲ್ಲ. ತುಂಬಾ ಸರಳ. ನಾನು ಎಲ್ಲ ಲೌಕಿಕವಾದ ಉದಾಹರಣೆಗಳನ್ನೇ ಕೊಡ್ತೇನೆ, ಯಾಕಂದ್ರೆ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಿಡಿದ್ರಿಂದ ಅದನ್ನೇ ನಂಬುವುದ್ರಿಂದ ಇವತ್ತಿನ ಪ್ರೆಸೆನ್ಸ್ ಲೈಫ್ ಅನ್ನು ನಾನು ಹಿಡಿದು ಹೇಳದಿದ್ರೆ, ನಾವು ಚಿಕ್ಕದಲ್ಲಿರುವಾಗ ಖಾನಾವಳಿಗಳು ಅಂತ ಕರೀತಾ ಇದ್ವಿ, ಹೋಟೆಲ್ಗಳು ಅಂತ ಕರೀತಾ ಇದ್ವಿ.
ಹೌದು.
ಅದಾದ ಮೇಲೆ ರೆಸ್ಟೋರೆಂಟ್ ಅಂತ ಆಯ್ತು, ಅದಾದ ಮೇಲೆ ಡಿನ್ನರ್ ಪಾಯಿಂಟ್ಸ್ ಗಳು ಅಂತ ಆಯ್ತು, ಈಗ ಡೈನ್ ಅಂತ ಆಯ್ತು, ಈಗ ಇನ್ನೂ ಮುಂದೆ ಬಂದು ರೆಸಾರ್ಟ್ಸ್ ಗಳು ಅಂತ ಆಯ್ತು. ಈಗ ಅದಕ್ಕೆ ಹೆಸರುಗಳು ಬೇರೆ ಆಯ್ತು. ಯಾವ ಹೆಸರು ಬೇರೆ ಆದ್ರೂ ಕೂಡ ಇನ್ನೂ ಬಹಳ ಇದ್ ಮಾಡ್ಬೇಕಿದ್ರೆ, ಮೊದಲೆಲ್ಲ ಕಡೆಯೂ ಬಾತ್ರೂಮ್ ಸೌಲಭ್ಯಗಳು ಇದೆ ಅಂತ ಬರೆದು ಹಾಕ್ತಾ ಇದ್ರು. ಆಮೇಲೆ ಸ್ವಲ್ಪ ಯಾಕೋ ಕಂಡಿತ್ತು ಬಾತ್ರೂಮ್ ಸಾಕಾಗೋದಿಲ್ಲ ಅಂತ ಟಾಯ್ಲೆಟ್ಸ್ ಗಳಿದೆ ಅಂತ ಬರೆದ್ರು. ಈಗ ಅದೆರಡು ಕೂಡ ಅಸಹ್ಯ ಅಂತ ಜನರಿಗೆ ಕಾಣ್ತಾ ಇದೆ. ರೆಸ್ಟ್ ರೂಮ್ ಅಂತ ಬರೀತಾ ಇದ್ದಾರೆ, ಯಾರು ಅಲ್ಲೋಗಿ ರೆಸ್ಟ್ ಮಾಡುದಿಲ್ಲ.
<laughs>
ಹೆಸರುಗಳು ಮಾತ್ರ ಬದಲಾಗಿದೆ ಬಿಟ್ರೆ ಉದ್ದೇಶಗಳು ಬದಲಾಗ್ಲಿಲ್ಲ. ಧರ್ಮ ಅಂದ್ರೆ ಹಾಗೆ, ಕಾಲ ಕಾಲಕ್ಕೆ ನಾವು ಬದಲಾಗಿದ್ದೇವೆ ಹೊರತಾಗಿ ನಾವು ಅದನ್ನು ಹೆಸರಿಸುವಂತಹ ಶೈಲಿ ಬದಲಾಗಿದೆ ಹೊರತಾಗಿ ಧರ್ಮ ಬದಲಾಗ್ಲಿಕ್ಕೆ ಸಾಧ್ಯ ಇಲ್ಲ. ವೇದ ಅದೇ ವೇದ. ಅದನ್ನ ನಾವು ಕರೆಯುವಾಗ ನಾವೆಲ್ಲ ವಿದ್ವಾಂಸರಾದ್ರಿಂದ ನನಗೆ ಬೇಕಾದಾಗ ವೇದವನ್ನು ವ್ಯಾಖ್ಯಾನ ಮಾಡ್ಲಿಕ್ಕೆ ಹೊರಟಿದ್ದೇವೆ ಅಷ್ಟೇ ಬಿಟ್ಟು, ನೀವು ಆ ತುಳುನಾಡಿನ ಆರಾಧನೆ ಇತ್ತ, ಜಾನಪದಿ ಆರಾಧನೆಗಳಿತ್ತ, ಅದು ಮುಕ್ತತೆ. ನಾವು ಗಣಪತಿ ಅಂತ ಹೇಳುವಾಗ ಗಣಪತಿಗೆ 1000 ಗಣಪತಿ ಇದೆ. ಯಾವ ಗಣಪತಿ ಅಂತ ಕರೆಯುವ? ನಾವು ನರಸಿಂಹ ಅಂತ ಹೇಳಿದ್ರೆ ನರಸಿಂಹನೂ ಇದೆ, ನರಸಿಂಹನಲ್ಲಿ ಬೇರೆ ಬೇರೆ ನರಸಿಂಹಗಳು ಉಂಟು. ಲಕ್ಷ್ಮೀ ನರಸಿಂಹ ಇದ್ದಾನೆ, ಬೇರೆ ನರಸಿಂಹ ಇದ್ದಾನೆ. ಶಿವ ಅಂದ್ರೆ 1000 ಶಿವ ಇದೆ, ವಿಷ್ಣು ಅಂದ್ರೆ 1000 ವಿಷ್ಣು ಇದೆ. ಆ ವ್ಯಾಪ್ತಿಯ ವಿಸ್ತಾರತೆ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್, ಇದು ನಾವು ವೇದಗಳಲ್ಲಿ ಮೂಲವಾಗಿ ಕೊಟ್ಟಂತ ವೈದಿಕವಾದ ವಾಣಿ, ಪುರುಷ ಸೂಕ್ತ ವೇದಗಳಿಂದಲೇ ಆಯ್ದುಕೊಂಡದ್ದು. ಅಂದ್ರೆ ಸಾವಿರವಾಗಬಹುದಾದ ಸಾಧ್ಯತೆ. ಇಷ್ಟೂ ನಾವು ಹೇಳಿದ ಮೇಲೆ ಅದ್ಯ ದಶಾಂಗುಲಂ, ಅದಕ್ಕಿಂತ ಮೇಲೆ 10 ಅಂಗುಲ ಉಳಿಯುತ್ತದೆ. ಅದು ವೇದ, ಅದು ಧರ್ಮ. ನಾವೆಷ್ಟು ತಿಳಿದಿದ್ದೇವೆ ಅಂದ್ರೂ ತಿಳಿಯುವುದಕ್ಕೆ ಸಾಧ್ಯವಾಗದೇ ಇರುವ ವ್ಯಾಪ್ತಿ ವಿಸ್ತಾರಗಳನ್ನು ಹರವನ್ನು ಹೊಂದಿದ್ದು ನಮ್ಮ ವೇದ, ಅದು ನಮ್ಮ ಧರ್ಮ. ಹಾಗಾಗಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ.
ಹೌದು. ನೀವು ವೇದಗಳು ಅನಾದಿ ಅಂತ ಹೇಳುದು.
ಹೌದು, ಅಪೌರುಷೇಯವು ಹೌದು.
ಅಪೌರುಷೇಯ. ಇನ್ನೊಂದು ಥಿಯರಿ ಇದೆ, ಆರ್ಯನ್ ಇನ್ವೇಷನ್ ಥಿಯರಿ ಅಂತ. ಅಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಒಂದಷ್ಟು ಸಾವಿರ ಸಹಸ್ರ ವರ್ಷಗಳ ಹಿಂದೆ ಒಂದು ಪಂಗಡ ತಮ್ಮ ಕುದುರೆಗಳನ್ನೇರಿ ಬಂದು ಭಾರತದಲ್ಲಿ ತಮ್ಮ ಒಂದು ಆಚರಣೆಗಳೇನಿದೆಯೋ ಅದನ್ನ ನಮ್ಮ ಮೇಲೆ ಇಂಪೋಸ್ ಮಾಡಿದ್ರು ಅಂತ.
ಸರಿ, ಬಂದು ಹೌದು, ಹಾ,
ಈಗ ನಾವು ಅದೇ ಕಾಲಘಟ್ಟವನ್ನ ಇಟ್ಕೊಂಡ್ರೆ ರೋಮನ್ನರಾಗ್ಲಿ ಗ್ರೀಕರಾಗ್ಲಿ ಅಥವಾ ಜೊರೋಸ್ಟ್ರಿಯನ್ ಧರ್ಮವನ್ನೇ ಇಟ್ಕೊಂಡ್ರೆ ನಮ್ಮ ವೈದಿಕ ಆಚರಣೆಗಳಿಗೂ ಅವುಗಳಿಗೂ ಸಾಮ್ಯಗಳಿವೆ.
ಹೌದು
ಈಗ ಉದಾಹರಣೆಗೆ ನಾವು ಗ್ರೀಕ್ ನ ಒಂದು ಮಿಥಾಲಜಿ ತಗೊಂಡ್ರೆ ಜ್ಯೂಸ್ ಅನ್ನುವಂತ ಒಬ್ಬ ದೇವ ಇದ್ದಾನೆ.
ಹೌದು,
ನಮ್ಮ ಇಂದ್ರನಿಗೆ ಅವನನ್ನ ಸಮೀಕರಿಸ್ಬೋದು. ಅಂದ್ರೆ ಅವನು ವಜ್ರಾಯುಧವನ್ನು ಇಟ್ಕೊಂಡಿರ್ತಾನೆ, ಅವ್ರನ್ನ ಲೈಟ್ನಿಂಗ್ ಬೋಲ್ಟ್ ಅಂತ ಕರೀತಾರೆ.
ಸರಿ,
ಅದೇ ರೀತಿಯಲ್ಲಿ ಜೊರೋಆಸ್ಟ್ರಿಯನ್ಸ್ ಅವರು ಪೂಜೆ ಮಾಡೋದೇ ಯಜ್ಞಕ್ಕೆ.
ಹಾ,
ಅವರ ಒಂದು ಅವರ ಧರ್ಮ ಗ್ರಂಥವಾಗಲಿ ಅಥವಾ ಅವರು ಆ ಅಗ್ನಿಯನ್ನ ಕರೆಯುವ ವಿಧವಾಗಲಿ, ಅದನ್ನ ಶಾಶ್ವತವಾಗಿ ಉಳಿಸ್ಕೊಳ್ಳೋ ವಿಧ ಆಗ್ಲಿ, ಇವೆಲ್ಲವೂ ನಮ್ಮ ಗೃಹ್ಯ ಸೂತ್ರಗಳಲ್ಲಿ ಮನೆಯಲ್ಲಿ ಶಾಶ್ವತವಾಗಿ ಉಳಿಯುವ ಅಗ್ನಿ ಇದಕ್ಕೆ ಸಮೀಕರಿಸ್ಬೋದು.
ಸರಿ ಸರಿ.
ಹೀಗಿರುವಾಗ ವೇದಗಳು ಅನಾದಿ ಅಂತ ನಾವು ಹೇಗೆ ಹೇಳ್ಬೋದು?
ಅದಂದ್ರೆ ಈಗ ಹೌದು, ನೀವು ಹೇಳಿದ ಕರೆಕ್ಟ್. ಗ್ರೀಕಿನ ತುಂಬಾ ದೇವತೆಗಳು ನಮ್ಮನ್ನು ಹೋಲುತ್ತಾ ಇದ್ದಾವೆ, ಆಚರಣೆಗಳು ನಮ್ಮನ್ನು ಹೋಲ್ತದೆ, ಅವ್ರು ಕರೆದಂತ ತಿಂಗಳುಗಳು ನಮ್ಮನ್ನೇ ಹೋಲ್ತಾ ಇದೆ.
ಹ್ಮ್ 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 ಹಾ
ಈಗ ನಾವು ಕರೆದಂತ ಅಕ್ಟೋಬರ್, ಅಕ್ಟೋಬರ್ ಅನ್ನೋದು 8, ನವೆಂಬರ್ ನಾವು 9, ಡಿಸೆಂಬರ್ 10 10, ಜನವರಿ ಇಂದ ತೊಡಗಿ ಅವರು ಅಂತೂ ಜೂಲಿಯಸ್ ಆಗಸ್ಟ್ ವರೆಗೆ ತಂದ್ರು.
ಹಾ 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 ದಶ ಹಾ ಹಾ ಹಾ
ಅದಾದ ಮೇಲೆ ನಮ್ಮದನ್ನು ಉಳಿಸಿಕೊಂಡ್ರು.
ಹ್ಮ್
ಇದು ನಾವು ಕಾಣ್ತಾ ಇರುವ ಸತ್ಯ.
ಹ್ಮ್
ಇದು ಅಲ್ಲಿಂದ ಹೋಗುವಾಗ ಹಾಗಾಯಿತು.
ಹ್ಮ್
ನಾವು ತಿಳಿದದ್ದೇನು ಕೇಳಿ, ನಮ್ಮಲ್ಲಿರೋ ದೊಡ್ಡ ಸಮಸ್ಯೆ ನಾ ಹೇಳಿದ ಹಾಗೆ ಪ್ರಜ್ಞೆಯ ಕೊರತೆ.
ಹ್ಮ್ ಹ್ಮ್
ಇವತ್ತಿನ ಇಡೀ ಯುವಜನತೆಯಲ್ಲಿ ಕಾಡ್ತಾ ಇರೋ ದೊಡ್ಡದು ಬೌದ್ಧಿಕವಾದ ದಿವಾಳಿತನ.
ಹ್ಮ್ <laughs>
ಅದು ನಮ್ಮಲ್ಲಿ ಇರುವಂತ ದೊಡ್ಡ ಸಮಸ್ಯೆ ಅದು.
ಹ್ಮ್
ಆದ್ರಿಂದ ಏನಾಗಿದೆ ಕೇಳಿದ್ರೆ, ನಾವು ಪ್ರತಿಯೊಂದಕ್ಕೂ ಕೂಡ ನಮಗೊಂದು ವೆಸ್ಟರ್ನ್ ಪಾಸ್ಪೋರ್ಟ್ ಮತ್ತು ವೆಸ್ಟರ್ನ್ ವೀಸಾ ನಮ್ಮ ಆಚರಣೆಗಳಿಗೆ ಬೇಕು.
ಹ್ಮ್ ವ್ಯಾಲಿಡೇಷನ್ ಬೇಕು. ಹೌದು
ನಾವು ರ್ಯಾಟಿಫೈ ಮಾಡುವ ಪ್ರಯತ್ನವನ್ನು ಮಾಡ್ತೇವೆ. ನಾವು ಇಲ್ಲಿ ಏನೇ ಇರಬೇಕಿದ್ರು ಒಂದು ರ್ಯಾಟಿಫಿಕೇಶನ್ ಆಗಬೇಕು.
ಹೌದು.
ನಾನ್ ರಂಗವಲ್ಲಿ ಹಾಕುವುದಕ್ಕೆ ಯಾವುದೋ ಜಪಾನ್ನ ಆಚರಣೆಯೋ ಅಥವಾ ಅಮೆರಿಕದ ಕಾನ್ಸೆಪ್ಟೋ ನಮಗದಕ್ಕೆ ಒಪ್ಪಿದ್ರೆ ಮಾತ್ರ ಅದು ಸೈಂಟಿಫಿಕ್, ಅದು ಸರಿ ಅಂತ ನಮ್ಮ ಆಚರಣೆ, ನಮ್ಮ ಜೀವನ ಶೈಲಿ ಹಾಗೆ ಅಂತ ಅಲ್ಲ.
ಹ್ಮ್ ಹ್ಮ್ ಸೈನ್ಸ್ ಕರೆಕ್ಟ್. ಹೌದು. ಹ್ಮ್
ಈ ಕಾರಣದಿಂದ ಏನಾಗಿದೆ ಕೇಳಿದ್ರೆ, ಅಲ್ಲಿಂದ ಇಲ್ಲಿಗೆ ಬಂದಿದೆ ಯಜ್ಞಾಚರಣೆಗಳೆಲ್ಲ, ಅಲ್ಲಿಂದ ಇಲ್ಲಿಗೆ ಬಂದಿದೆ.
ಹ್ಮ್
ನಾವು ವೇದಗಳನ್ನು ಹಾಗೆ ಬರೆದಿದ್ದೇವೆ ಅಂತ ಹೇಳ್ತಾ ಇದ್ದೇವೆ.
ಹಾ
ವಸ್ತುಸ್ಥಿತಿ ಏನು ಅಂದ್ರೆ, ಇಲ್ಲಿಂದ ಅಲ್ಲಿಗೆ ಹೋಗಿದೆ.
ಅಲ್ಲಿ
ದೊಡ್ಡ ವ್ಯತ್ಯಾಸ ಇರುವುದು ಅದು.
ಹ್ಮ್
ಅಲ್ಲಿಂದ ಇಲ್ಲಿಗೆ ಬಂದದ್ದಲ್ಲ, ಇಲ್ಲಿಂದ ಅಲ್ಲಿಗೆ ಎಲ್ಲವೂ ಹೋಗಿದೆ.
ಹ್ಮ್
ಸನಾತನವಾದ ಆರ್ಷೇಯವಾದ ಭಾರತದ ವ್ಯಾಪ್ತಿ ದುಬೈನಂತಹ, ಸೌದಿಯಂತಹ ಇವತ್ತಿನ ದೇಶಗಳವರೆಗೆ, ಮಾರಿಷಸ್ನಂತಹ ದೇಶಗಳಿಂದ ತೊಡಗಿ ಆ ಕಡೆ ಇರುವ ನಾಗಾಲ್ಯಾಂಡ್ನಿಂದ ಹಿಡಿದು ನೀವು ಕೊನೆಗೆ ಹೋಗುವಂತ ರಷ್ಯಾದವರೆಗೆ ಎಲ್ಲ ಕಡೆಯಲ್ಲಿಯೂ ಇತ್ತು.
ಹ್ಮ್ ಹ್ಮ್ ಹ್ಮ್
ನೈಲ್ ನದಿ ಅನ್ನೋದು ನೀಲಂ ನದಿ ಅನ್ನುವಂಥದ್ದು ನಾವು ಬಹಳ ವಿಸ್ತಾರವಾಗಿ ಹೇಳ್ತೇವೆ.
ಹ್ಮ್ ಹಾ
ಅಂದ್ರೆ ವ್ಯಾಪ್ತಿ ಅಷ್ಟು ದೊಡ್ಡದಾಗಿತ್ತು, ಇಲ್ಲಿಂದ ಅಲ್ಲಿಗೆ ಹೋಗಿತ್ತು, ಅಲ್ಲಿಂದ ಇಲ್ಲಿಗೆ ಬಂದಿದ್ದಲ್ಲ.
ಹ್ಮ್ ಹ್ಮ್
ನಾವು ತಿಳ್ಕೊಂಡದ್ದು ಅದು. ಇನ್ನೊಂದು ಅನಾದಿ ಅನ್ನುವುದಕ್ಕೆ ಸಾಕ್ಷಿ, ಅದು ಹೊರಟದ್ದೇ ಮುಖವಾಣಿಯಾಗಿ ವಿಷ್ಣುವಿನಿಂದ.
ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಇಡೀ ವೇದಗಳೇ ನಾವು ಒಪ್ಪಿಕೊಂಡದ ಹಾಗೆ, ಅವನು ವೇದವನ್ನು ಧರಿಸಿದವನು ಅಂತ ನಾವು ಕರೆದದ್ದೇ ಆ ಕಾರಣಕ್ಕೆ.
ಹ್ಮ್
ಮತ್ತೆ ನೀವು ಹೇಳುವ ಎಲ್ಲದರಲ್ಲಿ ಉಂಟು, ಎಲ್ಲದಕ್ಕೆ ಹೋಲಿಕೆ ಉಂಟು ಅಂದ್ರೆ ವೇದವಾಣಿ ಅದು. ಈಶ್ವರಂ ಸರ್ವಭೂತಾನಾಂ ಈಶ್ವರಿ ಸರ್ವವಿದ್ಯಾನಾಂ, ಎಲ್ಲವೂ ಅದೇ.
ಧ್ಯಾನ. ಹ್ಮ್ ಹ್ಮ್
ಸರ್ವಂ ಕಲ್ವಿದಂ ಬ್ರಹ್ಮ, ಆಚಾರ್ಯ ಶಂಕರರು ಹೇಳಿದ್ದು ಎಲ್ಲವೂ ಅದೇ ಅಂತ ಆದ ಮೇಲೆ ಅಲ್ಲಿದ್ದ ಗ್ರೀಕ್ನವರು ಯಜ್ಞವನ್ನೇ ಮಾಡಬೇಕು, ಇಲ್ಲಿದ್ದವನು ಯಜ್ಞವನ್ನೇ ಮಾಡಬೇಕು.
<laughs> ಯಜ್ಞ
ವೇದದ ವ್ಯಾಪ್ತಿಯಷ್ಟು ವಿಸ್ತಾರವಾದ್ದು.
ಹ್ಮ್
ಸೂಕ್ಷ್ಮವಾಗಿ ಒಂದೇ ವಿಷಯ, ಅಲ್ಲಿಂದ ಇಲ್ಲಿಗೆ ಬಂದದ್ದಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗಿ.
ಇಲ್ಲಿಂದ ಅಲ್ಲಿಗೆ. ಈಗ ನೀವು ಈ ವಿಷಯದ ಬಗ್ಗೆ ತುಂಬಾ ಕ್ರಿಸ್ಟಲ್ ಕ್ಲಿಯರ್ ಆಗಿ ಹೇಳಿದ್ರಿ. ಇನ್ನೊಂದು ವಿಷಯ ನೀವು ಹೇಳಿದ್ರಿ, ವೇದಗಳು ಅಪೌರುಷೇಯ, ಅಂದ್ರೆ ಯಾವುದೇ ಒಬ್ಬ ಪುರುಷ ಅದನ್ನ ಹೇಳಿದ್ದಲ್ಲ.
ಹೌದು, ಅಲ್ಲ.
ಈಗ ನಾವು ಎಷ್ಟೋ ನಮ್ಮ ಸೂಕ್ತಗಳನ್ನೇ ನೋಡಿದ್ರೆ, ಉದಾಹರಣೆಗೆ DVG ಅವರು ತಮ್ಮ ರಾಜ್ಯಾಂಗ ತತ್ವ ಅಂತ ಒಂದು ಪುಸ್ತಕದಲ್ಲಿ ಅದಕ್ ಮುಂಚೆ ಮುನ್ನುಡಿಗೂ ಮುಂಚೆನೆ ವೈದಿಕ ರಾಷ್ಟ್ರಗೀತೆ ಅಂತ ತೈತ್ತಿರಿಯ ಉಪನಿಷತ್ತಿಂದ ಕೊಟ್ಟಿದ್ದಾರೆ.
ಹ್ಮ್ ಹಾ ಹಾ
ಅದರಲ್ಲಿ ವೇದಗಳಿಂದ ಅದರಲ್ಲಿ ಕೊಟ್ಟಿರುವ ಸೂಕ್ತಗಳು ಏನು ಅಂತಂದ್ರೆ, ಈ ನಾಡಿನಲ್ಲಿ ಗೋವುಗಳು ವೃದ್ಧಿಯಾಗಲಿ, ಸುಂದರ ಸ್ತ್ರೀಯರು ವೃದ್ಧಿಯಾಗಲಿ, ಯುವಕರಿಗೆ ಇನ್ನೂ ಹೆಚ್ಚು ತೋಳ್ಬಲ ಬರಲಿ, ಇವರಿಂದ ಇನ್ನೂ ಆರೋಗ್ಯವಂತ ಮಕ್ಕಳು ಹುಟ್ಟಲಿ ಅಂತೆಲ್ಲ.
ಸರಿ. ಸರಿ. ಹೌದು.
ಇದನ್ನ ಯಾರೋ ಒಬ್ಬ ಮನುಷ್ಯ ಹೇಳಿರ್ಲಿಕ್ಕೆ ಸಾಧ್ಯ ಇಲ್ವಾ ಅಂತ ಒಂದ್ ಪ್ರಶ್ನೆ. ಇನ್ನೊಂದು, ಇವಾಗ ಅಥರ್ವ ವೇದವನ್ನೇ ನಾವು ತೆಗೆದುಕೊಂಡ್ರೆ, ಒಂದು ಪುಸ್ತಕದಲ್ಲಿ ನಾನು ಓದಿದ್ದೆ, ಅಥರ್ವ ವೇದಿಯಾದಂತ ಒಬ್ಬ ತಾಂತ್ರಿಕನು ಮಡಿಕೆಯಲ್ಲಿ ಮಾಂಸ ಹಾಕಿ ಯಾವುದೋ ರೀತಿಯ ವಶೀಕರಣ ಇತ್ಯಾದಿಗಳನ್ನ ಮಾಡಿ ಅದನ್ನ ಹೂವಾಗಿ ಇದ್ ಮಾಡ್ತಾನೆ ಅಂತ. ಇವೆಲ್ಲವೂ ಋಷಿಗಳು ಹೇಳಿದ್ದಲ್ಲ, ಅಪೌರುಷೇಯ, ಯಾರೋ ಒಬ್ಬ ದೇವತೆ ಹೇಳಿದಾನೆ ಅಂತ ನೀವು ಇದನ್ನ ಹೇಗೆ ನಮ್ಗೆ ನಂಬಿಸ್ತೀರಾ?
ಮೊದಲನೇದಾಗಿ ನಂಬಿಸ್ಬೇಕಾದ್ದಿಲ್ಲ, ಇದನ್ನು ನಂಬಿಸಬೇಕಾದ ಅವಶ್ಯಕತೆ ಇಲ್ಲ. ಅಂದ್ರೆ ಯಾಕೆ ಅಂದ್ರೆ ತುಂಬಾ ಸರಳವಾಗಿ ಮಾಡಿದ್ರೆ, ನೀವು ಯುವಕರೆಲ್ಲ ಈಗ ತುಂಬಾ ಬಹುತೇಕ ಯುವಕರು ಇಂಜಿನಿಯರಿಂಗ್ ನಲ್ಲಿ ಇರ್ತೀರಿ. ನಮ್ಮ ಕರ್ನಾಟಕವನ್ನು ಅವಲಂಬಿಸಿ ನಾವು ತೆಕ್ಕೊಂಡ್ರೆ ಕರ್ನಾಟಕದ ಎಲ್ಲ ಇಂಜಿನಿಯರ್ಗಳಿಗೆ ಪ್ರಧಾನವಾದ university VTU, Visvesvaraya technological university, ಒಂದು ಸಿಲೆಬಸ್ ನನ್ನು ಮಾಡ್ತದೆ.
ಹೌದು, technology.
ಸಿಲೆಬಸ್ ಮಾಡಿ ನಿಮ್ಗೆ ಒಂದು ಕ್ವಶನ್ ಅನ್ನು ಕೊಡ್ತದೆ. ಆ ಕ್ವಶನ್ಗೆ ನೀವು ಆನ್ಸರ್ ಬರೀತೀರಿ, ನಿಮ್ಮ ಮತಿಯ ಮಿತಿಯಲ್ಲಿ ಆನ್ಸರ್ ಅನ್ನು ಬರೀತೀರಿ. ಆನ್ಸರ್ ಬರೆದದನ್ನು ಇವ್ಯಾಲ್ಯೂಯೇಷನ್ ಆಗ್ತದೆ, ನಿಮ್ಗೆ ಮಾರ್ಕ್ಸ್ ಬರ್ತದೆ. ಆ ಬರೆದ ನಿಮ್ಮ ಆನ್ಸರ್ ನಿಮ್ಮ ಆನ್ಸರ್ ಅಂತ ನೀವು ಹೇಳಬಹುದು. ಆದ್ರೆ ನಿಮಗೆ ಆನ್ಸರ್ ಎಲ್ಲಿಂದ ಬಂತು ಅನ್ನೋ ಪ್ರಶ್ನೆಗೆ ಉತ್ತರ VTU syllabus ನಿಂದ ಬಂತು. ಅಂದ್ರೆ ನೀವು ಮಾಡಿದವರಲ್ಲ, ನೀವು ಅದನ್ನು ಬರೇ ಅದನ್ನು ರೆಫರೆನ್ಸ್ ಆಗಿ ಇಟ್ಟುಕೊಂಡು ಕಂಡು ಹಿಡಿದವರು.
ಇಟ್ಕೊಂಡು. ಹೌದು.
ನಮ್ಮ ಇಡೀ ಸಮಗ್ರ ವೇದಗಳಲ್ಲಿ ಬರುವ ಋಷಿಗಳು ದೇವತೆಗಳೆಲ್ಲ ಮಂತ್ರ ದೃಷ್ಟಾರರೇ ಹೊರತಾಗಿ ಮಂತ್ರ ಸೃಷ್ಟಾರರಲ್ಲ. ಅಂದ್ರೆ ದರ್ಶನವನ್ನು ಮಾಡಿಕೊಂಡವರು, ಕಂಡವರು.
ಕಂಡು.
ಅಪೌರುಷೇಯವಾದ ವೇದಗಳನ್ನು ಅವರವರ ಮಿತಿಯಲ್ಲಿ ಅರಿತು ವೇದವಿದ್ ತಿಳಿದು, ವೇದವಿದ್ ವಿಪ್ರ, ತಿಳಿದವನು ವಿಪ್ರ.
ತಿಳಿ.
ಅವರವರ ಮತಿಯ ಮಿತಿಯಲ್ಲಿ ತಿಳಿದು ಅದಕ್ಕೆ ಕಾಂಟೆಕ್ಸ್ಚುವಲ್ ಆಗಿ ರೆಫರೆನ್ಸ್ ಗಳನ್ನು ಕೊಡುತ್ತಾ ನಾನು ಕಂಡೆ, ನಾನು ಕಂಡೆ, ನಾನು ಕಂಡೆ ಅಂತ ಹೇಳ್ತಾ ಹೋದದ್ದು.
ಕಂಡೆ.
ನಾನು ಕಂಡದ್ದು ಪೂರ್ಣ ಆಗಬೇಕು ಅಂತಿಲ್ಲ. ಕುರುಡ ಒಬ್ಬ ಆನೆಯನ್ನು ನೋಡಿದ ಹಾಗೆ ಬಾಲ ಹಿಡ್ಕೊಂಡವನು ಆನೆ ಅಂತ ಹೇಳಿದ್ರೆ ಬಾಲ ಅಂತಲೇ ಹೇಳ್ತಾನೆ, ಸೊಂಡಿಲ್ ಹಿಡ್ಕೊಂಡವನು ಆನೆ ಅಂದ್ರೆ ಇಷ್ಟು ದಪ್ಪದ ಕುಂಟೆ ಹಾಗೆ ಅಂತ ಹೇಳ್ತಾನೆ, ಕಾಲು ಹಿಡ್ಕೊಂಡವನು ಕಂಬದ ಹಾಗೆ ಅಂತ ಹೇಳ್ತಾನೆ, ಹೊಟ್ಟೆ ಹಿಡ್ಕೊಂಡವನು ಗೋಲದ ಹಾಗೆ ಅಂತ ಹೇಳ್ತಾನೆ. ಅಂದ್ರೆ ನಮ್ಮ ನಮ್ಮ ಮತಿಯಲ್ಲಿ ಕಂಡದ್ದನ್ನು ನಾವು ಹೇಳ್ತಾ ಇದ್ದೇವೆ. ವೇದ ಅಂದ್ರೆ ಅದು. ಈಗ ಅಥರ್ವ ವೇದದಲ್ಲಿರುವ ವಾಮಾಚಾರಾದಿಗಳನ್ನು ಅಥವಾ ಋಗ್ವೇದಗಳಲ್ಲಿ ಹೇಳುವ ಸಂಗಚ್ಚತ್ವಂ ಎನ್ನುವ ತತ್ವಗಳನ್ನು ಅಥವಾ ಯಜು ಸಾಮಗಳಲ್ಲಿ ಕಾಣಬಹುದು. ಸಾಮವೇದವನ್ನು ಗಾಯನಕ್ಕಾಗಿ ಸಾಮಗಾನ ಅಂತ ತುಂಬಾ ತಗೊಳ್ತೇವೆ.
ಗಾಯ. ಹೌದು.
ಎಲ್ಲ ವೇದಗಳು ಉಂಟು. ನಿಜವಾಗಿ ಹೇಳಿದ್ರೆ ವೇದಗಳ ವಿಭಾಗವೇ ಆಗುವ ಮೊದಲು ವೇದ, ವೇದಗಳೂ ಅಲ್ಲ, ವೇದ. ಇನ್ನೊಂದು ರೆಫರೆನ್ಸ್ ತಕೊಂಡ್ರೆ ಅನಂತ ವೇದ, ವೇದಗಳು ಅನಂತ, ಒಂದಲ್ಲ. ನಮಗೆ ಸಿಕ್ಕಿದ್ದೇ ಕಡಿಮೆ, ಸಿಕ್ಕದೇ ಇರುವುದು ಹೆಚ್ಚುಂಟು. ಅಂದ್ರೆ ಇಂದಿಗೂ ಕೂಡ ನೀವು ಯುವಕರಿದ್ದೀರಲ್ಲ, ನೀವು ಋಷಿಗಳಾಗಬಹುದು, ನೀವು ವೇದಗಳನ್ನು ನೀವು ಕಂಡುಕೊಳ್ಳಬಹುದು. ಈ ಅಗ್ನಿಯನ್ನು ಪೂಜಿಸುವುದೋ, ಇಂದ್ರನನ್ನು ಪೂಜಿಸುವುದೋ, ವರುಣಾದಿಗಳನ್ನು ಪೂಜಿಸುವುದು, ಬೇರೆ ಬೇರೆ ದೇವತೆಗಳನ್ನು ಪೂಜಿಸುವುದು ಆಯಾಯ ಋಷಿ ಆ ವೇದ ಭಾಗದಿಂದ ತನಗೆ ಕಂಡಂತಹ ಆರಾಧನೆಯ ತತ್ವಗಳು.
ಹ್ಮ್ ಹ್ಮ್ ಹ್ಮ್
ಯಜ್ಞದ ಮೂಲಕವೇ ವೇದವನ್ನು ವೈದಿಕ ಸಾಧಿಸಬೇಕು ಅಂತಿಲ್ಲ, ತಪಸ್ಸಿನಿಂದ ಸಾಧಿಸಿದವರು ತುಂಬಾ ಮಂದಿ ಇದ್ದಾರೆ.
ಹ್ಮ್ ಹೌದು. ಹ್ಮ್ ಹಾ
ಈಗ ವಿಶ್ವಾಮಿತ್ರರಂತವರು ಗಾಯತ್ರಿಯನ್ನು ಉಪಾಸನೆ ಮಾಡಿ ಗಾಯತ್ರಿಯನ್ನು ಪಡೆದ್ರು.
ಹೌದು.
ಗಾಯತ್ರಿ ಮಂತ್ರದ ಸೃಷ್ಟಾರರಲ್ಲ, ಗಾಯತ್ರಿಯ ದೃಷ್ಟಾರರು ವಿಶ್ವಾಮಿತ್ರರು.
ದ್ರಷ್ಟ ವಿಶ್ವ.
ಗಾಯತ್ರಿ ಎಲ್ಲಿತ್ತು ಅಂತ ಕೇಳಿದ್ರೆ ವೇದಗಳಲ್ಲಿ ಇತ್ತು. ಅದಕ್ಕೆ ಸಾಕ್ಷಿ ನಮಗೆ ಸಿಗ್ತದೆ.
ಹ್ಮ್
4 ವೇದಗಳಿಂದ ಪುರುಷ ಸೂಕ್ತ, ಪುರುಷ ಸೂಕ್ತದಿಂದ ಗಾಯತ್ರಿ.
ಹ್ಮ್ ಹ್ಮ್
ಅಂದ್ರೆ ಅದನ್ನು ಕ್ರಿಸ್ಪ್ ಆಗ್ತಾ ಸಾಗಿದ್ದು, ಸಮರೈಸ್ ಮಾಡ್ತಾ ಸಾಗಿದ್ದು.
ಹ್ಮ್ ಹ್ಮ್
ನಿಮಗೆ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ಇಡೀ ನೋಡ್ಲಿಕ್ಕೆ ಅನ್ನೋದಕ್ಕೆ.
ಹ್ಮ್
ನಿಜವಾಗಿ ಹೇಳ್ತಾರೆ, ಒಂದು ವೇದವನ್ನು ಅಧ್ಯಯನ ಮಾಡುವುದಕ್ಕೆ 16 ವರ್ಷ ಬೇಕು ಅಂತ ಹೇಳ್ತಾರೆ.
ಹಬ್ಬ.
ಈಗ ಸಿಕ್ಕಿದ ವೇದವನ್ನು ನೀವೊಂದು ಆಯುಷ್ಯದಲ್ಲಿ 4 ವೇದವನ್ನು ಅಭ್ಯಾಸ ಮಾಡ್ಲಿಕ್ಕೆ 50 ವರ್ಷ ಆಯ್ತು.
ಹ್ಮ್ ಹೌದು.
ಸಾಧ್ಯವೋ ನಮ್ಮಿಂದ?
<laughs> ಹ್ಮ್
ಸಾಧ್ಯ ಇಲ್ಲ. ಆಗ ಏನ್ ಮಾಡ್ತೇವೆ, ಕ್ರಿಸ್ಪ್ ಸಮರೈಸ್ ಮಾಡಿದ ಎಕ್ಸಿಕ್ಯೂಟಿವ್ ಸಮರಿಯನ್ನು ಮಾತ್ರ ಓದ್ತಾ ಇದ್ದೇವೆ ನಾವು, ಇಡೀ ಅಥವಾ ಅಬ್ಸ್ಟ್ರಾಕ್ಟ್ ಅನ್ನು ಮಾತ್ರ ಓದ್ತಾ ಇದ್ದೇವೆ, ಇಡೀ ಸಮಗ್ರ ಪೇಪರ್ ಅನ್ನು ಓದ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಹೌದು ಹೌದು. ಹ್ಮ್ ಪೇಪ್ ಹೌದು. ಹ್ಮ್ ಹ್ಮ್
ಆದ್ರಿಂದ ಆ ಕಾಣಿಸ್ತಾ ಇರುವುದು ಅಥರ್ವ ಶೀರ್ಷ, ನಾವು ಹೇಳುವಂತ ಗಣಪತಿ ಸೂಕ್ತ ಅಥರ್ವ ವೇದದ್ದು, ಅದು ವಾಮಾಚಾರ ಅಲ್ಲ.
ಹಾ ಅಲ್ಲ. ಹ್ಮ್
ದಶರಥ ಮಾಡಿದ ಪುತ್ರ ಕಾಮೇಷ್ಟಿ ಅಥರ್ವ ವೇದದ್ದು, ಅದು ವಾಮಾಚಾರ ಅಲ್ಲ.
ಓ ಹ್ಮ್
ಅಂದ್ರೆ ಅಥರ್ವ ವೇದದಲ್ಲಿ ಇರುವುದು ಎಲ್ಲ ವಾಮಾಚಾರ.
ಹ್ಮ್ ಹ್ಮ್
ಮೂರೇ ವೇದಗಳನ್ನು ತಗೊಳ್ಬೇಕು. ಈ ಕಲ್ಪನೆಗಳೆಲ್ಲ ತಪ್ಪು.
ಹ್ಮ್
ನಾವು ಕಾಣ್ತಾ ಇರುವುದು ನಮ್ಗೆ ಕಂಡದ್ದು. ಈಗ ನಾವು ದೇವರ ಮುಂದೆ ಹೋದಾಗ ದೇವರ ದರ್ಶನ ನಮಗೆಷ್ಟು ಪ್ರಾಪ್ತಿಯಷ್ಟು ಕಣ್ಣಲ್ಲಿ ತುಂಬಿಸಿಕೊಳ್ತೇವೆ, ಅಷ್ಟೇ ದೇವರಲ್ಲ.
ಹ್ಮ್ ಹ್ಮ್ ಹೌದು. ಆ ಹೌದು.
ಇದು ವಿಷಯ. ಅಂದ್ರೆ ನಮಗೆ ಕಂಡದ್ದು ಮಾತ್ರ ದೇವರಲ್ಲ, ನಾವು ಕಂಡದ್ದು ದೇವರು, ಕಂಡದ್ದು ಮಾತ್ರ ದೇವರಲ್ಲ.
ಹ್ಮ್ ದೇವರು.
ನಾವು ಪಡೆದದ್ದು ವೇದ, ಅಷ್ಟು ಮಾತ್ರ ವೇದ ಅಲ್ಲ.
ವೇದ ಅಲ್ಲ.
ಆದ್ರಿಂದ ಅದು ಅಪೌರುಷೇಯ.
ಅರ್ಥ ಆಯ್ತು ಗುರುಗಳೇ. ಇನ್ನೊಂದ್ ಪ್ರಶ್ನೆ ಏನಂದ್ರೆ, ಈಗ ನಾವು ಎಷ್ಟೊಂದು ಸಂಘಟನೆಗಳಾಗ್ಲಿ ಕೆಲವು ಪಂಗಡಗಳು ಹೇಳಿರೋದ್ ಕೇಳಿದೀವಿ, ಎಷ್ಟೊಂದು ದೇವತೆಗಳ ಉಲ್ಲೇಖ ವೇದಗಳಲ್ಲಿ ಇಲ್ಲವೇ ಇಲ್ಲ.
ಹೌದು,
ಹಾಗೆ ಎಷ್ಟೊಂದು ಯಜ್ಞಯಾಗಾದಿಗಳು ಮಾಡುವಂಥದ್ದು ಅದು ವೇದಗಳಲ್ಲಿ ಎಲ್ಲೂ ಪ್ರಿಸ್ಕ್ರೈಬ್ ಮಾಡಿಲ್ಲ.
ಸರಿ ಸರಿ.
ಅದೇ ರೀತಿಯಲ್ಲಿ ನಾವು ನೋಡ್ತಾ ಹೋದ್ರೆ ಈಗ ಎಷ್ಟೊಂದು ಹಿಂದೂ ಧರ್ಮದಲ್ಲೇ ಹುಟ್ಕೊಂಡಿರುವ ಉಪಪಂಗಡಗಳು ಹಿಂದೂ ಧರ್ಮವೇ ಬೇರೆ, ವೈದಿಕ ಧರ್ಮವೇ ಬೇರೆ, ನಮ್ಮದು ವೈದಿಕ ಮತ ಅಲ್ಲ ಅಂತ ಅಲ್ಲಗಳಿತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಂದ್ರೆ ವೇದಿಕ್ ಅಂತ ಹೇಳುವ ವೈದಿಕ ಆಚರಣೆಗಳು ಅಂತ ನಾವೇನ್ ಹೇಳ್ತೇವೋ ಅದು ಇವತ್ತಿನ ಆಚರಣೆಗಳಲ್ಲಿ ಬಹು ವಿಸ್ತಾರ ಗ್ಯಾಪ್ ಇದೆ, ದೊಡ್ಡ ಗ್ಯಾಪ್ ನಮ್ಗೆ ಕಾಣಿಸ್ತದೆ.
ಹ್ಮ್ ಹಾ ಹ್ಮ್
ಅದಕ್ಕೆ ಏನು ತಿಳಿಬೇಕು ಅಂತ ಕೇಳಿದ್ರೆ, ಈಗ ವೇದಗಳೇ ಹೇಳಿದ ಪ್ರಮಾಣಗಳನ್ನು ಶಾಸ್ತ್ರ.
ಹ್ಮ್ ಹ್ಮ್
ಈಗ ನಾವು ಸತ್ಯವನ್ನು ತಿಳಿಲಿಕ್ಕೆ 3 ದಾರಿ ಅಂತ ಬಹಳ ಸರಳವಾದ ದಾರಿಗಳು.
ಹ್ಮ್
ಒಂದು ಅಧ್ಯಯನ, ಶಾಸ್ತ್ರದ ಅಧ್ಯಯನದಿಂದ.
ಹ್ಮ್
2 ಗುರುಗಳ ಉಪದೇಶದಿಂದ.
ಹ್ಮ್ ಹ್ಮ್ ಹ್ಮ್
ಮೂರನೇದು ಸ್ವಾನುಭವದಿಂದ. ಇದು ಪ್ರಧಾನವಾದ. ನಾವು ಇವತ್ತಿನ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಸ್ವಾನುಭವವನ್ನು ಬಿಟ್ಟಿದ್ದೇವೆ. ಶಾಸ್ತ್ರದ ಅಧ್ಯಯನವೂ ಇಲ್ಲ ಪೂರ್ಣ, ಕಲಿತ ಶಾಸ್ತ್ರಕ್ಕೆ ಗುರುಪದೇಶ ಅಲ್ಲಿಗೆ ನಿಂತೋಯ್ತು.
ಹ್ಮ್
ಸ್ವಾನುಭವ ಅನ್ನೋದಿಲ್ಲ.
ಇಲ್ವೇ ಇಲ್ಲ.
ಸ್ವಾನುಭವ ಇಲ್ಲದೇ ಇದ್ರೆ, ಅಂದ್ರೆ ತಾನು ದರ್ಶನವನ್ನು ಪಡೆಯದೆ ವೇದವನ್ನು ತಿಳಿಯುವುದಕ್ಕೆ ಸಾಧ್ಯ ಇಲ್ಲ. ಆ ಶಾಸ್ತ್ರಗಳು ಏನ್ ಹೇಳ್ತದೆ ಕೇಳಿದ್ರೆ, ಶಂಕಲಿಖಿತ ಸ್ಮೃತಿ ಅನ್ನೋದು ನಮಗೆ ದ್ವಾಪರ ಯುಗಕ್ಕೆ ಇತ್ತು.
ಹ್ಮ್ ಹಾ.
ಪರಾಶರ ಸ್ಮೃತಿ ಅನ್ನೋದು ಕಲಿಯುಗಕ್ಕೆ.
ಹಾ.
ಅಂದ್ರೆ ಆಯಾಯ ಯುಗಕ್ಕೆ ಬೇಕಾದ, ಆಯಾಯ ಕಾಲಕ್ಕೆ ಬೇಕಾದ ಮಾಡಿಫಿಕೇಶನ್ ಅನ್ನೋದು ನಮ್ಮ ಧರ್ಮದಲ್ಲಿ ಸಹಜವಾಗಿ ಇದೆ.
ಹ್ಮ್.
ಅಂದ್ರೆ ಕಾಲ ಬದಲಾದ ಹಾಗೆ ಮೂಲ ವಸ್ತು ಅದೇ.
ಹೌದು ಹೌದು ಸರಿ. ಹಾ. ಹಾ.
ಅಂದ್ರೆ ಮಗುವಿಗೆ ನೀವು ಹಾಲು ಸಾಯುವಲ್ಲಿವರೆಗೆ ಕುಡಿತೇವೆ ಹುಟ್ಟದಲ್ಲಿಂದ, ಹಾಗೆ ಕುಡಿತೇವೆ ಅನ್ನೋದು ವಿಷಯ.
ಹೌದು. ಹಾ.
ಮಗು ಹುಟ್ಟಿದಾಗ ಬರೀ ಶುದ್ಧವಾದ ತಾಯಿ ಹಾಲನ್ನು ಕುಡಿಸ್ತೇವೆ, ಸ್ವಲ್ಪ ಬೆಳೆದ ಮೇಲೆ ದನದ ಹಾಲು ಕುಡಿಸ್ತೇವೆ, ಸ್ವಲ್ಪ ಬೆಳೆದ ಮೇಲೆ ಸಕ್ಕರೆ ಹಾಕ್ತೇವೆ, ಮತ್ತು ಸ್ವಲ್ಪ ಬೆಳೆದ ಮೇಲೆ ಕಾಫಿ ಪೌಡರ್ ಹಾಕ್ತೇವೆ.
ಹ್ಮ್. ಹ್ಮ್. ಹ್ಮ್.
ಹಾಲು ಕೊನೆಯವರೆಗೆ ಕುಡಿತೇವೆ ಅನ್ನೋದು ಸತ್ಯ ಎಷ್ಟಾದ್ರೂ ಆಯಾಯ ವಯಸ್ಸು ಆಯಾಯ ಕಾಲಕ್ಕೆ ಹೇಗೆ ಹಾಲನ್ನು ಮಾರ್ಪಾಡು ಮಾಡ್ತೇವೋ ಹಾಗೆಯೇ ಕೂಡ ವೇದಗಳು ಸತ್ಯವೇ ಆದ್ರೂ ಆಚರಣೆಗೋಸ್ಕರ ವೇದಗಳನ್ನು ಮಾರ್ಪಾಡು ಮಾಡಿಕೊಳ್ಳಬೇಕಾದದ್ದು ವೇದಗಳನ್ನು ಆಪ್ತವಾಗಿಸುವ ಕ್ರಮ.
ಹ್ಮ್. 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 ಕಾಲಕ್ಕೆ. ಹ್ಮ್. ಹೌದು.
ನೀವು ವೇದಗಳನ್ನು ಅನುಸರಿಸುವುದು ನನಗೆ ಬೇಕಾದಾಗ, ಅದನ್ನೇ ಹೇಳಿದ್ದು.
ಹ್ಮ್. ಹ್ಮ್.
ನಾನು ಯಾವ ಋಷಿ, ನನ್ನ ಗೋತ್ರ ಹೇಳ್ತೇನೆ.
ಹ್ಮ್.
ನಾನು ಗೋತ್ರ ಸೂತ್ರಗಳನ್ನು ಹೇಳುವಾಗ ನನ್ನ ಗೋತ್ರ ಸೂತ್ರದಂತೆ ನಾನು ಆಚರಣೆಗಳನ್ನು ಮಾಡ್ತೇನೆ.
ಹ್ಮ್. ಹೌದು.
ನೀವು ನಿಮ್ಮ ಗೋತ್ರ ಸೂತ್ರದಂತೆ ಆಚರಣೆಯನ್ನು ಮಾಡ್ತೀರಿ.
ಹಾ. ಹ್ಮ್.
ನೀವು ವೇದವೂ ಸತ್ಯವೇ, ನನ್ನ ವೇದವೂ ಸತ್ಯವೇ.
ಹ್ಮ್. ಸತ್ಯ.
ಅಂದ್ರೆ ಒಂದು ಬಕೆಟಿನಲ್ಲಿ ತೆಗೆದುಕೊಂಡ ಗಂಗೆಯ ನೀರು, ಗಂಗೆ ಅದಲ್ಲ, ಅದು ಗಂಗೆ ಹೌದು, ಗಂಗೆ ಅಷ್ಟು ಮಾತ್ರ ಅಲ್ಲ, ತುಂಬಾ ಗಂಗೆ ಇದೆ.
ಹ್ಮ್. ಹ್ಮ್.
ನನ್ನ ಬಕೆಟ್ನಲ್ಲಿರುವುದು ಮಾತ್ರ ಶ್ರೇಷ್ಠ ಅಂತ ಹೊರಟ್ರೆ ನಾವು ಕೇಳುವ ಅಂಧತೆಗೆ ಒಳಗಾಗ್ತೇವೆ.
ಹ್ಮ್.
ನನ್ನದ್ದು ಗಂಗೆಯೇ, ನಿನ್ನದ್ದು ಗಂಗೆಯೇ, ಆದ್ರೆ ನಾವಿಬ್ರು ತುಂಬಿಸಿದ ಗಂಗೆ ಬಹಳ ದೊಡ್ಡದು ಅಂತ ಅರಿವಿದ್ರೆ ಎಲ್ಲರೂ ವೇದ ಮಾರ್ಗದಲ್ಲಿ ನಡೆಯುವುದು ಸುಲಭ.
ಹೌದು. ಹೌದು. ನಿಮ್ಮ ಉತ್ತರಕ್ಕೇನೆ ಇನ್ನೊಂದು ಪ್ರಶ್ನೆಯನ್ನ ಬಾಲಂಗೋಚಿ ರೀತಿ ಜೋಡಿಸ್ತಾ, ದುರದೃಷ್ಟವಶಾತ್ ಅಥವಾ ಅಜ್ಞಾನವಶಾತ್ ಒಬ್ಬ ಹಿಂದುವಾಗಿ ಹುಟ್ಟಿ ಒಂದು ಯೌವನಾವಸ್ಥೆಗೆ ಬಂದ್ರೂ ಕೂಡ ನಾನು ಈ ಧರ್ಮದ ಮೂಲಭೂತ ಪ್ರಶ್ನೆಗಳನ್ನೇ ಇನ್ನೂ ಹಿಡ್ಕೊಂಡಿದ್ದೀನಿ.
ಆಗ್ಲಿ.
ಇದಕ್ಕೆ ನಾವು ಕಾರಣ ಏನು ಅಂತ ಇವಾಗ ನೀವು ಹೇಳ್ದ ಹಂಗೆ ನಾನು ಗಂಗೆ ಇಷ್ಟ ಮಾತ್ರ ಎತ್ಕೊಂಡು ಇದೇ ಗಂಗೆ ಅಂತ ಹೇಳೋ ಸ್ಥಿತಿನಲ್ಲೇ ಇದ್ದೀನಿ, ಅಥವಾ ಅದ್ ಗಂಗೆನೂ ಅಲ್ಲ, ನಂಗೆ ಇದೇನು ಅಂತಾನೆ ಗೊತ್ತಿಲ್ಲ ಅನ್ನೋ ಸ್ಥಿತಿನಲ್ಲಿ ಇದ್ದೀನಿ.
ಹೌದು,
ಇದಕ್ಕೆ ಕಾರಣ ನಾವು ಬೇರೆ ಮತಗಳಿಗೆ ಹೋಲಿಸಿದ್ರೆ ಧಾರ್ಮಿಕ ಶಿಕ್ಷಣೆಯ ಕೊರತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಕೊರತೆ. ಸರಿ.
ಈ ಧಾರ್ಮಿಕ ಶಿಕ್ಷಣದ ಕೊರತೆಯೇ ಇದಕ್ಕೆ ನಿಜವಾದ ಕಾರಣನೋ, ಅಥವಾ ನಾವು ಬೇರೆ ಮತಗಳನ್ನ ಅನುಸರಿಸ್ಬೇಕು ಈಗ?
ಪ್ರಧಾನವಾಗಿ ಧಾರ್ಮಿಕ ಶಿಕ್ಷಣದ ಕೊರತೆಯೇ ಕಾರಣ.
ಹ್ಮ್.
ಅರಿವಿನ ಕೊರತೆ.
ಹ್ಮ್.
ಅರಿವಿನ ಕೊರತೆಗೆ ಎರಡು ಪ್ರಧಾನ ಕಾರಣ. ಒಂದು, ಅರಿವು ಹೊಂದುವುದಕ್ಕೆ ಮೂರು ನೆಲೆ.
ಹ್ಮ್. ಹ್ಮ್.
ಒಂದು ವಿದ್ಯಾಸಂಸ್ಥೆಗಳು, ಎರಡನೆಯದು ಮಠ ಮಂದಿರಗಳು, ಮೂರನೆಯದು ಸಮಾಜ ಅಂತ ನಾವು ಗುರುತಿಸುವುದು.
ಹ್ಮ್. ಹಾ. ಸರಿ.
ನಾಲ್ಕು ಆಯಾಮ.
ಹ್ಮ್.
ಒಂದನೆಯದು ಗುರುಮಠ ಅಂತ ಹೇಳಿದ್ರೆ ನಾನು ಬರೇ ವಿದ್ಯಾಸಂಸ್ಥೆಗಳಲ್ಲ, ಮನೆ, ಸಂಸಾರವನ್ನು ಸೇರಿಸಿ ನೀವು ನಾಲ್ಕು ಮಾಡಬಹುದು, ಮೂರು ಅಂತ ಇರುವುದು ಅದನ್ನ ನಾಲ್ಕು ಮಾಡಬೇಕಾದ್ರೆ ಮನೆ, ಪಾಠಶಾಲೆ, ಮಠ ಮಂದಿರಗಳು ಅಥವಾ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಮತ್ತು ಸಮಾಜ.
ಹಾ. ಮನೆ. ಹ್ಮ್. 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 ಹಾ. ಹಾ. ಸಮಾಜ. ಸಮಾಜ. ಹ್ಮ್.
ಈ ನಾಲ್ಕರಲ್ಲಿಯೂ ಧರ್ಮದ ಶಿಕ್ಷಣ, ಧರ್ಮದ ಅರಿವುಗಳು ಇವತ್ತಿಲ್ಲ.
ಹೌದು.
ಮಠ ಮಂದಿರಗಳಲ್ಲಿ ಇದೆ, ಬರುವವರಿಲ್ಲ.
ಹ್ಮ್. ಹಾ.
ಗುರುಮಠಗಳಲ್ಲಿ ಅದು ಕಲಿಸ್ತಾ ಇಲ್ಲ, ಮನೆಯಲ್ಲಿ ಸಂಸ್ಕಾರ ಸತ್ತೋಗಿದೆ.
ಹ್ಮ್ ಹ್ಮ್
ಆದ್ದರಿಂದ ಯಾವುದೇ ಯುವಕರಾಗ್ಲಿ ಮಕ್ಕಳಿಗಾಗ್ಲಿ ಧರ್ಮದ ವೇದದ ಜ್ಞಾನಗಳು ತಿಳಿಯುತ್ತಾ ಇಲ್ಲ.
ಹ್ಮ್
ಇದು ಪ್ರಧಾನ, ಇದೇ ಕಾರಣ, ಇದು ಬೇರೆ ಏನು ಕಾರಣಗಳಲ್ಲ, ಪರಪ್ರಭಾವ ಅಂತಲ್ಲ.
ಹ್ಮ್ ಹ್ಮ್
ನಮಗೇನಾಗಿದೆ, ನಾವೇನು ಅಂತ ತಿಳಿಯದೇ ಇದ್ರೆ ನಾವು ಕಂಡದ್ದು ಆಕರ್ಷಣೀಯವಾಗಿ ಕಾಣ್ತದೆ.
ಹ್ಮ್ ಹ್ಮ್
ಮನೆಯಲ್ಲಿ ತಿನ್ನುವ ಮೊಸರನ್ನದ ಮೌಲ್ಯ ತಿಳಿದ್ರೆ ಹೊರಗಿದ್ದ ಚಾಟ್ಸ್ ತಿನ್ನಬೇಕಾ ಬೇಡವಾ ಅನ್ನೋ ನಿರ್ಣಯ ಗೊತ್ತಾಗ್ತದೆ.
ಹ್ಮ್
ಮನೆಯಲ್ಲಿಯೇ ಅದರನ್ನು ಮೌಲ್ಯ ತಿಳಿಸದೇ ಇದ್ರೆ ಕಂಡದ್ದೆಲ್ಲ ತಿನ್ನಬೇಕು ಅಂತ ಕಾಣ್ತದೆ.
ಹಾ, ತಿನ್ಬೇಕು.
ಈಗ ಅದು ದೊಡ್ಡ ವ್ಯತ್ಯಾಸ ಆಗ್ತಾ ಇರುವುದು ಅದು.
ಹೌದು ಹೌದು ಹೌದು. ಹ್ಮ್
ಇದಕ್ಕೆ ಮೂಲ ಹೇಳಬೇಕು ಅಂತಿಲ್ಲ, ಸಂಜೆ ಮುಸ್ಸಂಜೆಗೆ ಹೊತ್ತಿಗೆ ದೇವರಿಗೆ ದೀಪ ಹಚ್ಚಬೇಕು ಅಂತ ಮಕ್ಕಳಿಗೆ ಹೇಳಿ ಕಲಿಸ್ಬೇಕು ಅಂತಿಲ್ಲ.
ಹ್ಮ್ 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 ಹಚ್ಚು.
ಪ್ರತಿನಿತ್ಯ ತಾಯಿ ತಂದೆ ಹಚ್ಚಿದ್ರೆ ಸಾಕು, ಮಕ್ಕಳು ಹಚ್ಚುತ್ತಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ತಪ್ಪುತ್ತಾ ಇರುವುದು ಎಲ್ಲಿ ಅಂತ ಕೇಳಿದ್ರೆ, ವೇದದ ಅರಿವು ನೀವು ಹೇಳಿದ ಯುವ ಜನತೆಗಲ್ಲ, ದೊಡ್ಡವರಿಗೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರಿಗಿದ್ರೆ ಅವರು ಕೈ ದಾಟಿಸ್ತಾರೆ. ಕೈ ದಾಟಿಸ್ಬೇಕಿದ್ರೆ ನನ್ನ ಹತ್ರ ಇರ್ಬೇಕು, ಇದ್ರೆ ದಾಟಿಸ್ಬಹುದು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಇಲ್ಲ, ನಾನು ಹೇಗೆ ದಾಟಿಸೋದು? ಎಲ್ಲಿಗೋ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ನಾವು ಮಾಡಬೇಕಾದ ವ್ಯತ್ಯಾಸ ಇವತ್ತು ಇಡೀ ಎಜುಕೇಶನ್ ಸಿಸ್ಟಮ್ ಬದಲಾಯಿಸ್ಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ, ಅದು ಆಗುವುದೂ ಇಲ್ಲ.
ಸಾಧ್ಯ. ಹೌದು.
ನಾವು ಮಾಡಬಹುದಾದ್ದು ನಮ್ಮ ನಮ್ಮ ಮಿತಿಯಲ್ಲಿ, ನಮ್ಮ ಮನೆಯಲ್ಲಿ ವೇದದ ಅರಿವು ಹುಟ್ಟುವುದಕ್ಕೆ.
ಹ್ಮ್ ಹ್ಮ್
ವೇದಾಧ್ಯಯನಕ್ಕೆ ವಯಸ್ಸಿನ ಮಿತಿ ಇಲ್ಲ.
ಹ್ಮ್
ನೀವು 70 ವರ್ಷದವರು ವೇದವನ್ನು ಅಧ್ಯಯನ ಮಾಡಬಹುದು, ಪೂರ್ಣ ವೇದ ಅಧ್ಯಯನ ಆಗಬೇಕು ಅಂತಲೂ ಇಲ್ಲ, ಆದಷ್ಟನ್ನು ಅಧ್ಯಯನ ಮಾಡಬಹುದು.
ಹೌದು. ಹ್ಮ್ ಹ್ಮ್
ಹಾಗೆ ಮನೆ ಮನೆಯಲ್ಲಿ ನಾವು ವೇದದ ಅರಿವು ಹುಟ್ಟುತ್ತಾ ಬಂದ್ರೆ ವೈದಿಕರಾಗುವುದು ಬಹಳ ಸುಲಭ.
ಹ್ಮ್ ಹಾ,
ಕೇವಲ ಭೂಷಣಗಳಿಂದ, ಆಡಂಬರದಿಂದ, ಬಟ್ಟೆ ಪಡೆದುಕೊಳ್ಳುವುದರಿಂದ ವೈದಿಕರಾಗುವುದಕ್ಕೆ ಸಾಧ್ಯ ಇಲ್ಲ. ವೈದಿಕರಾಗಬೇಕು ಅಂದ್ರೆ ವೇದವನ್ನು ತಿಳಿಬೇಕು.
ತಿಳಿಬೇಕು.
ವೇದ ತಿಳಿಬೇಕು ಅಂದ್ರೆ ವೇದಕ್ಕೆ ಇಳಿಬೇಕು.
ಹ್ಮ್ ಹೌದು.
ನೀವು ಮೊದಲು ವೇದಕ್ಕೆ ಇಳಿಯುವ ಪ್ರಯತ್ನ ಮಾಡಿದ್ರೆ ಮತ್ತೆ ಬೇರೆ ಕಡೆ ಹೋಗ್ಬೇಕು ಅಂತ ಅನ್ನಿಸುವುದಿಲ್ಲ.
ಹ್ಮ್ ಹಾಗಾಗಿ ಗುರುಗಳೇ, ಮೊದಲು ವೇದದೊಳ್ ಇಳಿ ವೇದವ ತಿಳಿ ಅಂತ ಇದರ ಸ್ವಾರಸ್ಯ ಅಂತ ನಾವು ಅನ್ಕೋಬಹುದು.
ಹೇಳಿ.
ಇಲ್ಲಿ ತನಕ ನೀವು ಹಿಂದೂ ಧರ್ಮದ ವೈದಿಕ ಧರ್ಮದ ಉಗಮ, ಅದರ ಒಂದು ಇಂಪ್ಲಿಕೇಶನ್ಸ್ ಈಗಿನ ಯುವಜನತೆ ಅಥವಾ ಯುವಜನತೆಯ ಜನನಕ್ಕೆ ಕಾರಣವಾದ ಅವರ ತಂದೆ ತಾಯಿ ಹಾಗೆ ಮುಂದಿನ ಪೀಳಿಗೆ ಇಷ್ಟು ಜನಕ್ಕೆ ಅಪ್ಲೈ ಆಗೋ ತರ ನೀವು ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಇದೇ ರೀತಿಯಲ್ಲಿ ನಾವು ಇದರ ಮುಂದಿನ ಒಂದು ಮಾಹಿತಿಯನ್ನ ಯುವಕರಿಗಾಗಿ ಧರ್ಮ ಶಿಕ್ಷಣ, ನೀವು ಹೇಳಿದ್ರಿ ಧರ್ಮ ಶಿಕ್ಷಣದ ಕೊರತೆ ಅಂತ, ಅದನ್ನ ನೀಗಿಸುವ ನಿಟ್ಟಿನಲ್ಲೇ ಇರುವ ಅಹಂ ಬ್ರಹ್ಮಾಸ್ಮಿ ಸಂಸ್ಥೆಯು ಇದೇ ಸರಣಿಯಲ್ಲಿ ಮುಂದಿನ ಸಂಚಿಕೆಗಳನ್ನ ತರುತ್ತೆ. ನಿಮ್ಮ ಈ ಅತ್ಯಮೂಲ್ಯ ಮಾಹಿತಿ, ಜ್ಞಾನ ಹಾಗೆ ಈ ಒಂದು ಅದ್ಭುತವಾಗಿ ನೀವು ಹೇಳಿದ ವಿಷಯಗಳಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ನಮೋ ನಮಃ ಗುರುಗಳೇ.
ಅಹಂ ಬ್ರಹ್ಮಾಸ್ಮಿಯ ಕೈಂಕರ್ಯ ಯಶಸ್ವಿಯಾಗಲಿ, ಈ ಸರಣಿ ಮುಂದುವರಿಯಲಿ. ನಾನು ಶಾಸ್ತ್ರಗಳನ್ನು ಒತ್ತಿ ಅಥವಾ ವೇದಗಳನ್ನು ಉಲ್ಲೇಖ ಮಾಡಿ ಹೇಳುವುದಕ್ಕಿಂತ ನಿತ್ಯ ನಾವು ವ್ಯಾವಹಾರಿಕವಾಗಿ ಕಾಣುವ ಉದಾಹರಣೆಗಳಿಂದ ಹೇಳಿದ್ದೇನೆ.
ಹೌದು.
ಅದಕ್ಕೆ ಕಾರಣ ಆಸಕ್ತಿ ಹುಟ್ಟುವುದಕ್ಕೆ.
ಹಾ,
ಒಮ್ಮೆ ಈ ವಿಷಯದ ಬಗ್ಗೆ, ಧರ್ಮದ ಬಗ್ಗೆ, ವೇದದ ಬಗ್ಗೆ ತಿಳಿಬೇಕು ಅನ್ನೋ ಆಸಕ್ತಿ ಹುಟ್ಟಿದ್ರೆ ತುಂಬಾ ವಿದ್ವಾಂಸರದನ್ನು ತಿಳಿಸಿಕೊಡುವುದಕ್ಕೆ ಅಹಂ ಬ್ರಹ್ಮಾಸ್ಮಿಗೆ ತುಂಬಾ ಮಂದಿ ಬರ್ತಾರೆ.
ಹೌದು. ಹೌದು ಹೌದು.
ಅವರಿಂದ ಈ ಸರಣಿ ಮುಂದುವರಿಯಲಿ, ನಿಮ್ಮ ಕೈಂಕರ್ಯ ಯಶಸ್ವಿಯಾಗಲಿ, ಶಾರದಾ ಪರಮೇಶ್ವರಿ ಗುರುಗಳ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತೇನೆ.
ನಮೋ ನಮಃ. ಧನ್ಯವಾದ.